ಅವನಜ್ಜಿ, ಇದು ನಮ್ಮ ಬುಲ್ಸ್ ಅಂತ ಹೇಳಿದ್ರೆ one of the classic performance ನಮ್ಮ ಬೆಂಗಳೂರು ಬುಲ್ಸ್ದು. ಸಿಕ್ಕಾಪಟ್ಟೆ ದಿನ ಆಗಿತ್ತು ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್. ಯಾಕಪ್ಪ ಅಂತ ಹೇಳಿ ಸ್ಟಾರ್ಟಿಂಗ್ ಆಫ್ the match ಇಂದನೂ ಕೂಡ ಸಿಕ್ಕಾಪಟ್ಟೆ ಒನ್ ಆಫ್ the competition ಯಾವ ರೀತಿ ಇರಬೇಕು ಮತ್ತೆ ಇಕ್ವಾಲಿಟಿ ಟೀಮ್ ಅವರೊಂದು ಸ್ಕೋರ್ ಮಾಡಿದ್ರೆ ನಾವು ಒಂದು ಸ್ಕೋರ್, ಆ ರೀತಿ 1 ಪಾಯಿಂಟ್ಸ್ ಅವರಿಂದ ತೆಗೆದುಕೊಂಡ್ರೆ 1 ಪಾಯಿಂಟ್ಸ್ ನಾವು ತೆಗೆದುಕೊಳ್ಳೋದು, ಆ ರೀತಿ ಸಿಕ್ಕಾಪಟ್ಟೆ ಟಫ್ ಫೈಟ್ ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ತಮಿಳ್ ತಲೈವಾಸ್ ಮ್ಯಾಚ್ ಅಲ್ಲಿ ಇವತ್ತು ಆಯ್ತು ಅಂತಾನೆ ಹೇಳ್ಬೋದಾಗಿದೆ. One of the craziest match ನಮ್ಮ ಬೆಂಗಳೂರು ಬುಲ್ಸ್ ಇವತ್ತಿನ ಮ್ಯಾಚ್. ಯಾಕಪ್ಪ ಅಂತ ಹೇಳಿದ್ರೆ ಕೊನೆ ಮೂಮೆಂಟ್ ನೋಡ್ಬೇಕಾಯ್ತು. ಕೊನೆ ಮೂಮೆಂಟ್ ಅಲ್ಲಿ ನನ್ನ ಪ್ರಕಾರ ಒಂದು 3ರಿಂದ 4 ನಿಮಿಷ ಇತ್ತು. ಒಂದು 4 ಪಾಯಿಂಟ್ ಏನೋ ಲೀಡ್ ಇದ್ವಿ ನಾವು. ಅದರಲ್ಲಿ ಅಲ್ರೀಸ್ ಅವರು ಸ್ವಲ್ಪ ಲೇಸಿನೆಸ್ ಇಂದ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಬುಡಕ್ಕೆ ಬಂದಿತ್ತು. ಕೊನೆಯಲ್ಲಂತೂ ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಂತೂ ಈಸಿಯಾಗಿ ಅರ್ಜುನ್ ದೇಶ್ವಾಲ್ ಅವ್ರನ್ನ ಹಿಡಿದ್ವಿ. ಈಸಿ ಅಂತ ಏನಲ್ಲ, ಅದೇನಾದ್ರೂ ಮುಟ್ಟದಾದ್ರೆ ಗೋವಿಂದ ಆಗಿತ್ತು ಅಷ್ಟೇ ಬಿಟ್ರೆ ಅದು ಒಂದು ಸೂಪರ್ ಟ್ಯಾಕಲ್ ಏನಾದ್ರೂ ಅರ್ಜುನ್ ಕಡೆ ಹೋಗದ ತಮಿಳ್ ತಲೈವಾಸ್ ಕಡೆಗೆ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಕತೆ ಗೋವಿಂದ ಆಗಿತ್ತು ಅಷ್ಟೇ ಬಿಟ್ರೆ ಮತ್ತೆ ಏನಲ್ಲ. ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪುಣ್ಯ ಅರ್ಜುನ್ ದೇಶ್ವಾಲ್ ಅವ್ರಿಗೆ ಅದನ್ನು ಮುಟ್ಲಿಕ್ಕೆ ಆಗ್ಲಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಬಚಾವಾಯ್ತು ಅಷ್ಟೇ ಬಿಟ್ರೆ. ಅದರ ನಂತರ ಅಂತೂ ಈ ಕಡೆ ಒಬ್ರು ನನ್ನ ಪ್ರಕಾರ ನಿತೀಶ್ ಅವರು ಅಂತ ಅನ್ಸತ್ತೆ, ಅವರು ಲಾಬಿಲ್ ಬಂದಿದ್ರು, ಅದ್ರದ್ದೊಂದು ಎಕ್ಸ್ಟ್ರಾ ಪಾಯಿಂಟ್ ಅಂದ್ರೆ ಸೂಪರ್ ಟ್ಯಾಕಲ್ 2 ಪಾಯಿಂಟ್, ಅದೇ ರೀತಿ ಇವರು ಲಾಬಿ ಬಂದಿರೋದಕ್ಕಾಗಿ 1 ಪಾಯಿಂಟ್, ಅಷ್ಟು 3 ಪಾಯಿಂಟ್ ಗಳ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ಕೊನೆ ಮೂಮೆಂಟ್ ಅಲ್ಲಿ ವಿನ್ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. ಇದು ನಮ್ಮ ಬೆಂಗಳೂರು ಬುಲ್ಸ್ಗೆ one of the best match ಆಯ್ತು. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ಈ ಮ್ಯಾಚ್ ನ ವಿನ್ ಆಗದೆ ಇದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಲಾಂಗ್ ಗ್ಯಾಪ್ ಆಗ್ತಾ ಇತ್ತು. ನನ್ನ ಪ್ರಕಾರ ಮುಂದೆ ಶನಿವಾರ ರವಿವಾರನೇನು ಇರ್ಬೇಕು, ಅಲ್ಲಿವರೆಗೂ ಕೂಡ ಒಂದು ಮ್ಯಾಚ್ ಇಲ್ಲ ನಮ್ಮ ಬೆಂಗಳೂರು ಬುಲ್ಸ್ಗೆ. ಇದು ವಿನ್ ಆಗ್ಲಿಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಒಳ್ಳೆ ಪರ್ಫಾರ್ಮೆನ್ಸ್, ಒಳ್ಳೆ ಹುಮ್ಮಸ್ನಿಂದ ನೆಕ್ಸ್ಟ್ ಮ್ಯಾಚ್ ಗೆಲ್ಲ ಪ್ರಿಫರೆನ್ಸ್ ಮಾಡ್ಕೊಳ್ತಾರೆ. ಮತ್ತೇನಪ್ಪಾ ಅಂತ ಹೇಳಿದ್ರೆ ಇವಾಗ ಪಾಯಿಂಟ್ಸ್ ಟೇಬಲ್ ಕೂಡ ನೋಡ್ಲಿಕ್ಕೆ ಸ್ವಲ್ಪ ಆದ್ರೂ ನಮ್ಗೆ ಈಸಿಯಾಗಿ ಕಾಣಿಸುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಇದೆ ಅಂತ. ಯಾಕಪ್ಪ ಅಂತ ಹೇಳಿದ್ರೆ 6 ವಿನ್ 6 ಲಾಸ್ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ಹೋಗ್ತಾ ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ ಇಂದ ಬರೋದಾದ್ರೆ ಎಸ್ ಸ್ಟಾರ್ಟಿಂಗ್ ಇಂದ ನಮ್ಮ ಬೆಂಗಳೂರು ಬುಲ್ಸ್ ಡಾಮಿನೇಟ್ ಮಾಡಕ್ ಬಿಡ್ತು. ಸ್ಟಾರ್ಟಿಂಗ್ ಅಲ್ಲಿ ಒಂದು 3 ಪಾಯಿಂಟ್ ತನಕ ಅವ್ರು 1 ಪಾಯಿಂಟ್ ಕೊಡ್ತಾ ಇರ್ಲಿಲ್ಲ. ಆ ರೀತಿ ನಮ್ಮ ಡಿಫೆನ್ಸ್ ಅದೇ ರೀತಿಯಾಗಿ ರೈಡಿಂಗ್ ಎಲ್ಲಾ ಕೂಡ A to Z ಖಡಕ್ ಹಾಕೊಂಡು ಬಂದಿತ್ತು ಇವತ್ತು. ಮೇನ್ ಹಾಕೊಂಡು ಡಿಫೆನ್ಸ್ ಅಲ್ಲಿ ಅರ್ಜುನ್ ದೇಶ್ವಾಲ್ ಅವ್ರನ್ನ ಯಾವ ರೀತಿ ಟ್ಯಾಕಲ್ ಮಾಡ್ಬೇಕು, ಅದು ಮಿಸ್ಟೇಕ್ ಆಗಿದ್ದಿಲ್ಲ ಅಂತಲ್ಲ, ಅಷ್ಟಾದ್ರು ಮಿಸ್ಟೇಕ್ ಆಗ್ಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಅರ್ಜುನ್ ದೇಶ್ವಾಲ್ ಅವ್ರು ಯಾವ ರೀತಿ one of the best raider, ಅವ್ರನ್ನ ಹಿಡಿಬೇಕು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಟೆಕ್ನಿಕ್ ಬೇಕಾಗತ್ತೆ. ಆ ಟೆಕ್ನಿಕ್ ನ ನಮ್ಮ ದೀಪಕ್ ಶಂಕರ್ ಅವರು one of the best defender ಅಂತಾನೆ ಹೇಳ್ಬೋದಾಗಿದೆ. ಒಳ್ಳೆ ಯಂಗ್ಸ್ಟರ್ ಅರ್ಜುನ್ ದೇಶ್ವಾಲ್ ಅವ್ರನ್ನ ಯಾವ ರೀತಿ ಹಿಡಿಬೇಕು, ಯಾವ ರೀತಿ ಅವ್ರನ್ನ ಟ್ಯಾಕಲ್ ಮಾಡ್ಬೇಕು, A to Z ಅವ್ರು ಪ್ರಿಫರೆನ್ಸ್ ಮಾಡ್ಕೊಂಡು ಬಂದಿದ್ರು. ಅವ್ರಿಗೆ ಹೆಚ್ಚಿನದಾಗಿ BC Ramesh ಅವರು ಒಳ್ಳೇದಾಕೊಂಡು ಅವ್ರಿಗೆ ಕೋಚಿಂಗ್ ಕೊಟ್ಕೊಂಡು ದೀಪಕ್ ಎಸ್ ಅವರು ಯಾವ ರೀತಿ one of the best tackle ಅಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಒಂದ್ ಕಡೆ ಆಂಕಲ್ ಹೋಲ್ಡ್, ಅದೇ ರೀತಿಯಾಗಿ ಬ್ಯಾಕ್ ಹೋಲ್ಡ್ ಎರಡು ಕೂಡ ಅವರು ಅರ್ಜುನ್ ದೇಶ್ವಾಲ್ ಅವ್ರ ಮೇಲೆ ಹೆಚ್ಚಿನದಾಗಿ ಪ್ರಯೋಜನ ಮಾಡಿ ಪ್ರಯೋಗಿಸದ್ದು ಅರ್ಜುನ್ ದೇಶ್ವಾಲ್ ಅವ್ರ ಮೇಲೆ, ಸಕ್ಸಸ್ ಆಗೋದು ಕೂಡ ಅರ್ಜುನ್ ದೇಶ್ವಾಲ್ ಅವ್ರಿಗೆ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ರೈಡರ್ ಹಾಕೊಂಡು ತಮಿಳ್ ಕಡೆ ಹೆಚ್ಚಿನದಾಗಿ ಅರ್ಜುನ್ ಅವರ ಪ್ರತಿಯೊಂದು ರೈಡ್ಗೂ ಅವರೇ ಬರ್ಬೇಕು, ಅವರಿದ್ರಂತೂ ಅವರೇ ಬರ್ಬೇಕು, ಬಿಟ್ರೆ ಮತ್ತೆ ಒಬ್ರು ಕೂಡ ಸಪೋರ್ಟ್ ರೈಡರ್ ಇಲ್ಲ. ಹೌದು, ಅವ್ರು ಪ್ರತಿಯೊಂದು ಮ್ಯಾಚ್ ಅಲ್ಲೂ ಅದೇ ರೀತಿಯಾಗಿ ಮಾಡ್ತಿದ್ರು. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಎದುರು ಅಂತೂ ನಡೀಲಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸ್ ಕೂಡ ಒನ್ ಆಫ್ the tough ಇತ್ತು. ದೀಪಕ್ ಅವರು, ಯೋಗೀಶ್ ಅವರು ಸಪೋರ್ಟ್ ಬಂದ್ರು ಕೂಡ ಅದ್ರಲ್ಲಿ ಇವರಿಬ್ರಿಗೆ ದೀಪಕ್ ಅವ್ರು ಹಿಡಿದಾಗ ಯೋಗೀಶ್ ಅವರು ಸಪೋರ್ಟ್ ಬರ್ತಿದ್ದ. ಆದ್ರೆ ದೀಪಕ್ ಅವ್ರಿಗೆ ಹಿಡಿದಾಗ ದೀಪಕ್ ಅವ್ರು ಏನ್ ಅರ್ಜುನ್ ಅವ್ರಿಗೆ ಹಿಡಿತಾರಲ್ಲ, ಅವಾಗ ಹೆಚ್ಚಿನದಾಗಿ ಮ್ಯಾಕ್ಸಿಮಮ್ ಸಂಜಯ್ ಅಂಡ್ ಸತ್ಯಪ್ಪ ಮೊಟ್ಟಿ ಅವರು ಡ್ಯಾಶಿಂಗ್ ಅಂಡ್ ಒಳ್ಳೆ ಸಪೋರ್ಟ್ ಬರ್ತಿದ್ದರು. ಅವರು ಕವರ್ಗಳು ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಅಲ್ರಿಜ್ ಅವರು ಕೂಡ ಒಳ್ಳೆ ಟ್ಯಾಕಲ್ ಗಳಿಗೆ ಯಶಸ್ವಿಯಾಗಿ ಹೋಗಿರೋದು. ಅಲ್ರಿಜ್ ಅವರು ನನ್ನ ಪ್ರಕಾರ ಕ್ರೇಜಿಯೆಸ್ಟ್, ನನ್ನ ಪ್ರಕಾರ ಸೂಪರ್ 10 ನನ್ನ ಪ್ರಕಾರ ಕಂಪ್ಲೀಟ್ ಮಾಡಿದಾರ ಅಂತ ಅನಿಸ್ತಾ ಇದೆ, ಅಥವಾ ಮಾಡಿಲ್ಲ. ನನ್ನ ಪ್ರಕಾರ ಸೂಪರ್ 10 ನನ್ನ ಪ್ರಕಾರ 1 ಪಾಯಿಂಟ್ ಇಂದ ಏನು ಇರ್ಬೇಕು, ಅಥವಾ 1 ಪಾಯಿಂಟ್ ಇಂದ ಏನು ಕಮ್ಮಿ ಇರ್ಬೇಕು ಅಲ್ರಿಜ್ ಅವ್ರಿಗೆ. ಅದರಲ್ಲಿ ಲಾಸ್ಟ್ ರೈಡ್ ಲೇಸಿನೆಸ್ ಇಂದ ಇಟ್ಕೊಂಡು ಇಲ್ದಿರ ಅದು ಎಂಟಿ ರೈಡ್ ಹಾಕೊಂಡು ಬಂದಿದ್ರೆ ನಮ್ಮ ಬೆಂಗಳೂರು ಇಷ್ಟೊಂದು ಬುಡಕೇನು ಬರ್ತಾ ಇರ್ಲಿಲ್ಲ. ಒಟ್ನಲ್ಲಿ ಫಸ್ಟ್ ಏನೋ ನೋಡೋದಾದ್ರೆ ಫಸ್ಟ್ ಇಂದ ಅಂತೂ ಬೇಗನೆ ಅಂದ್ರೆ 3 ಪಾಯಿಂಟ್ ನಾವು ಲೀಡ್ ಇದ್ದಾಗ ಅವರು ಒಂದೊಂದೇ ಪಾಯಿಂಟ್ ತೆಗೆದುಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ನ ಬೇಗನೆ ಆಲ್ ಔಟ್ ಹಾದಿಗೆ ತಳೆದ್ರು. ಅಲ್ಲಿಂದ ಸ್ವಲ್ಪ ಬಚಾವಾದ ನಮ್ಮ ಬೆಂಗಳೂರು ಬುಲ್ಸ್ ಕೊನೆಯಲ್ಲಿ ನನ್ನ ಪ್ರಕಾರ ಫಸ್ಟ್ ಹಾಫ್ ಅಲ್ಲೂ ಕೂಡ 17-17 ಏನೋ ಆಗಿತ್ತು. ಕೊನೆ ರೈಡ್ ಅಲ್ಲಿ ಆಶೀಶ್ ಮಲ್ಲಿಕ್ ಅವ್ರಿಗೆ do or die raid situation ನಲ್ಲಿ ಅವ್ರನ್ನ ಹಿಡ್ದದ್ದು. 18-17ರಲ್ಲಿ ಫಸ್ಟ್ ಹಾಫ್ ಮುಗಿಸ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಬಂದ ತಕ್ಷಣವೇ ಒಂದು ಆಲ್ ಔಟ್ ಹಾಕೊಂಡು ಅವ್ರಿಗೂ ಕೂಡ ಆಲ್ ಔಟ್ ನ ಕೊಟ್ಟಿವಿ. ನಾವು ಆಲ್ ಔಟ್ ಆಗಿರೋದು ಅವ್ರೊಂದ್ ಬಾರಿ ನಾವೊಂದ್ ಬಾರಿ. ನಮ್ಮ ಬೆಂಗಳೂರು ಬುಲ್ಸ್ ನ ಟ್ಯಾಕಲ್ ಒಳ್ಳೇದ್ ಹಾಕೊಂಡಿತ್ತು. ಅವ್ರ ಕಡೆನೂ ಒಳ್ಳೆ ನಿತೀಶ್ ಅವರು ಕೂಡ one of the best tackleist ನ ಮಾಡಿರೋದು. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ರೈಡಿಂಗ್ ಅಲ್ಲಿ ಒಳ್ಳೆ ಕಾಂಟ್ರಿಬ್ಯೂಷನ್. ಅವ್ರ ಕಡೆ ಅರ್ಜುನ್ ಅವ್ರು ಒಬ್ರೇ, ಅವ್ರ ಜೊತೆ ಯಾರು ಕೂಡ ಸಪೋರ್ಟ್ ಇಲ್ಲ ಆಗಿದ್ದು. ನಮ್ ಕಡೆ ಹಾಗಲ್ಲ. ಆದ್ರೆ ಗಣೇಶ್ ಬಿ ಅಂಡ್ ಆಶೀಶ್ ಅವರು ಫಸ್ಟ್ ಅಲ್ಲಿ ಒಳ್ಳೇದಾಗಿ ಕ್ಲಿಕ್ ಅಂದ್ರೆ ಫಾಸ್ಟ್ ಆಗಿ ಪಾಯಿಂಟ್ಸ್ ಗಳನ್ನ ತರ್ತಾ ಇದ್ರು. ಆದ್ರೆ ಕೊನೆಯಲ್ಲಿ ಅವ್ರ ಹತ್ರನೂ ಆಗ್ಲಿಲ್ಲ, ಅದೇ ರೀತಿ ಗಣೇಶ್ ಅವ್ರ ಹತ್ರನೂ ಆಗ್ಲಿಲ್ಲ. ಆಕಾಶ್ ಶಿಂದೆ ಅವರು ಅಲ್ಲಿ ಮೀನ್ ಹಾಕೊಂಡು ಆಪತ್ ಬಾಂಧವ ಅನ್ಕೊಂಡು ಬಂದ್ಕೊಂಡು ಒನ್ ಆಫ್ the ಒಂದು 2ರಿಂದ 3 ಪಾಯಿಂಟ್ಸ್ ಗಳನ್ನ ತಂದಿರೋದು. ಒಟ್ನಲ್ಲಿ ಇವತ್ತಿನ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಲ್ರಿಜ್ ಅವರು one of the most valuable player ಅಂತಾನೆ ಹೇಳ್ಬೋದು. ಡಿಫೆನ್ಸ್ ಅಲ್ಲಿ ದೀಪಕ್ ಅವರು, ಇವರಿಬ್ಬರೇ ನಮ್ಮ ಬೆಂಗಳೂರು ಬುಲ್ಸ್ ನ ಮೇಜರ್ ಆಫ್ the contribution ಕೊಟ್ಟಿರೋದು ಅಂತಾನೆ ಹೇಳ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ ನ ವಿನ್ ಆಗ್ಲಿಕ್ಕೆ ಮೇಜರ್ ಆಫ್ the ಕಾರಣನೇ ಇವರಿಬ್ರು, ದೀಪಕ್ ಅಂಡ್ ಅಲ್ರಿಜ್ ಅವ್ರ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಮ್ಯಾಚ್ ಅಲ್ಲಿ ಇವರೇ ಹೆಚ್ಚಿನದಾಗಿ ಕಾಣಿಸ್ಕೊಳ್ಳೋದು. ಅಲ್ರಿಜ್ ಅವ್ರು ಹೆಚ್ಚಿನದಾಗಿ ಮೋಸ್ಟ್ ಆಫ್ the ಅವ್ರ ಮೇಲೆ ಹೆಚ್ಚಿನದಾಗಿ ತಲೆ ಓಡ್ತಾ ಇರೋದು ಅಂತ ಹೌದು. ಒಟ್ಟಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕೊನೆ ಮೂಮೆಂಟ್ ಅಲ್ಲಿ ಸೂಪರ್ ಟ್ಯಾಕಲ್ ಮಾಡ್ಕೊಂಡು ಆ ರೀತಿ ಸಿಚುವೇಶನ್ ಹಾಕೊಂಡು ನಮ್ಮ ಬೆಂಗಳೂರು ಮೇಜರ್ ಹಾಕೊಂಡು ರಿವ್ಯೂನ ಬೇಗನೆ ಕಳ್ಕೊಂಡಿತ್ತು. ಇಲ್ದಿರೋ ಪ್ರಕಾರ ಮತ್ತೊಂದು ಪಾಯಿಂಟ್ ಅಂತ 100% ಸಿಕ್ತಿತ್ತು ಏನೋ ಅನ್ಸ್ತಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಹೌದು, ಅಲ್ಲಿ ನನ್ನ ಪ್ರಕಾರ ಒಂದು ಪಾಯಿಂಟ್ ಬರ್ಬೇಕಾಗಿತ್ತು ಅಂತ ಅನಿಸ್ತಾ ಇತ್ತು. ಒಟ್ನಲ್ಲಿ ಅರ್ಜುನ್ ದೇಶ್ವಾಲ್ ಸಿಕ್ಕಾಪಟ್ಟೆ ನಮ್ ಕಡೆಗೆ ಲಾಬಿಯಿಂದ ಅವ್ರ ಹೊರಗಡೆ ಕೈ ಇಟ್ಟೋದು ಅದೆಲ್ಲ ಕೂಡ ವರ್ಕೌಟ್ ಆಯ್ತು. ಒಟ್ನಲ್ಲಿ ಇವತ್ತು ನಮ್ಮ ಬೆಂಗಳೂರು ಕಡೆನೆ ನಸೀಬಿತ್ತು. ನಸೀಬ್ ಇರ್ಲಿಕ್ಕಾಗಿ ನಮ್ಮ ಬೆಂಗಳೂರು ವಿನ್ ಆಗೋದಷ್ಟೇ ಬಿಟ್ರೆ ಇಲ್ದಿದ್ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ಲಿಕ್ಕೆ ಆಗ್ಲಿಲ್ಲ ಆಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಕೊನೆ ಮೂಮೆಂಟ್ ಅಲ್ಲಿ ಅವ್ರು ಕಮ್ ಬ್ಯಾಕ್ ಮಾಡಿದ್ದು ತಮಿಳ್ ಅವರು. ಹೋದ್ಸಲ ನಮ್ಮ ಬೆಂಗಳೂರು ಬುಲ್ಸ್ ಅಷ್ಟೇ ಲೀಡ್ ಇದ್ರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಬೇಗನೆ ಉಡಾಯಿಸ್ಕೊಂಡಿತ್ತು. ಈ ಮ್ಯಾಚ್ ಹಾಗೆ ಆಗ್ತಿತ್ತು. ಆದ್ರೆ ಕೊನೆ ಮೂಮೆಂಟ್ ಅಲ್ಲಿ ಅಂತೂ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಒಟ್ನಲ್ಲಿ ಇವತ್ತಿನ ಮ್ಯಾಚ್ ವಿನ್ ಬರ್ಕೊಂಡಿತ್ತು ನಮ್ಮ ಬೆಂಗಳೂರು ಬುಲ್ಸ್ ಮೇಲೆ, ತಲೆ ಮೇಲೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಮಿಳ್ ತಲೈವಾಸ್ ಮೇಲೆ ವಿನ್ ಹಾಕೊಂಡು ಇವಾಗ ನನ್ನ ಪ್ರಕಾರ 6th ಪೊಸಿಷನ್ಗೆ ಜಂಪ್ ಆಗುವಂತ ಸಾಧ್ಯತೆ, 6th ಗೆ ಇರ್ಬೇಕು ನನ್ನ ಪ್ರಕಾರ. ನೋಡಿ, ನಾಳೆ ಅಂತೂ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಇದಿಷ್ಟು ಬೆಂಗಳೂರು ಬುಲ್ಸ್ ವರ್ಸಸ್ ತಮಿಳ್ ತಲೈವಾಸ್ನ ಇವತ್ತಿನ ಮ್ಯಾಚ್ ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.